ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Madhupriya Gowda. ಐದನೇ ತಾರೀಕು ಶುಕ್ರವಾರ ಬೆಳಗಿನ ಜಾವನೇ ನಾಲ್ಕು ಗಂಟೆಗೆ ಮನೆ ಬಿಟ್ವಿ ಸ್ನೇಹಿತರೆ. ನಾನು ನನ್ನ ಬ್ರದರ್ ಇಬ್ಬರು ಕೂಡ. ಯಾಕೆ ಗೊತ್ತಾ? ಗಜಪಯಣ, ನಮ್ಮ ಮೈಸೂರು ದಸರಾ ಆನೆಗಳನ್ನ ನೋಡಬೇಕು ಅಂತ ಮನಸ್ಸು ತುಂಬ ಎಳಿತಾ ಇತ್ತು. ನಮ್ಮ ಅಭಿಮನ್ಯು ಭೀಮನ್ನ ನೋಡಬೇಕು ಅಂತ, ಹೇಗೆ ಕಾಣ್ತವೆ, ಅಲ್ಲಿ ಹೇಗಿರ್ತಾರೆ ಅಂತ ಹೇಳಿ ನನ್ನ ಎರಡು ಕಣ್ಣುಗಳಲ್ಲಿ ಆ ಆನೆಗಳನ್ನ ಕಣ್ತುಂಬಿಸ್ಕೊಂಡು ಪ್ರೀತಿಯಿಂದ ನೋಡ್ತಾ ನಮ್ಮ ಅಭಿಮನ್ಯು, ಭೀಮ, ಶ್ರೀಕಂಠ, ಸುಗ್ರೀವ, ಏಕಲವ್ಯ, ಪ್ರಶಾಂತ, ಕಂಜನ್, ಮಹೇಂದ್ರ, ಇನ್ನೂ ಸಾಕಷ್ಟು ಹಲವಾರು ಆನೆಗಳು ಬಂದಿದ್ವು ಅಲ್ಲಿ. ಇವತ್ತು ಮಹೇಂದ್ರನೇ ಹೀರೋ ಕಣ್ರಿ. ಬೆಳಗ್ಗೆ ಏಳು ಮೂವತ್ತಕ್ಕೆ ಅರಮನೆಯಿಂದ ಮಹೇಂದ್ರನ್ಗೆ ತಾಲೆ ಮೂಟೆಯನ್ನು ಒರೆಸಿ ಅಲ್ಲಿಂದ ಬಿಡ್ತಾರೆ. ಬಿಟ್ಟು ಅಲ್ಲಿಂದ ವಾಕ್ ಮಾಡ್ತಾ ಒಂಬತ್ತು ಗಂಟೆಗೆ ಬನ್ನಿ ಮಂಟಪಕ್ಕೆ ಎಲ್ಲ ಆನೆಗಳು ತಲುಪ್ತವೆ. ಅಲ್ಲಿ ಬನ್ನಿ ಮಂಟಪದಲ್ಲಿ ರೌಂಡ್ಸ್ ಹೊಡೆದು ರಿಲ್ಯಾಕ್ಸೇಷನ್ ಮಾಡಿ ಅಲ್ಲಿಂದ ಮತ್ತೆ ವಾಪಸ್ಸು ಅರಮನೆಗೆ ಕರ್ಕೊಂಡು ಹೋಗ್ತಾರೆ. ನೋಡು ಬನ್ನಿ, ಬನ್ನಿ ಮಂಟಪದಲ್ಲಿ ಆನೆಗಳು ಹೇಗೆಲ್ಲ ರಿಲ್ಯಾಕ್ಸೇಷನ್ ಮಾಡುತ್ತೆ, ಮುದ್ದು ಮುದ್ದಾಗಿ ಹೇಗೆ ಆಟ ಆಡ್ತವೆ, ನೀರು ತಗೊಂಡು ಜನಗಳ ಮೇಲೆಲ್ಲ ಎರಚ್ತಾ ಇತ್ತು. ಜನಗಳು ಏನು ಖುಷಿ ಪಡ್ತಾರೆ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ. ಅಯ್ಯೋ ಏನು ಸಿಕ್ಕಾಪಟ್ಟೆ ಭೀಮಾ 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 ಅಂತ ಆ ಮಕ್ಕಳಂತೂ ತುಂಬಾನೇ ಕಿರ್ಚ್ಕೊಂತಿತ್ತು ಪಾಪ. ಅವ್ರ ಗಂಟ್ಲು ಏನಾಗಿರುತ್ತೋ ಗೊತ್ತಿಲ್ಲ. ಬಟ್ ಭೀಮಾ ಮೂಡ್ ಆಫಲ್ಲಿದ್ದ, ಯಾರೂ ಕೂಡ ರಿಯಾಕ್ಟೇ ಮಾಡ್ತಿರ್ಲಿಲ್ಲ. ಯಾಕೋ ಬೆಳಗ್ಗೆ ಎದ್ದು ಮೂಡ್ ಸರಿಗಿರ್ಲಿಲ್ಲ ಅನ್ಸುತ್ತೆ. ಹೊಟ್ಟೆ ಹೊಟ್ಟೆ ತುಂಬ ತಿನ್ನಬೇಕು ಅನ್ಸುತ್ತೆ, ತಿಂಡಿ ಪೋತ ಅಲ್ವಾ, ಅವನು ತಿನ್ನೋ ಮೂಡಲ್ಲೇ ಇದ್ದ, ಯಾವನು ನೋಡೋ ಇದ್ರಲ್ಲಿ ಇರಲಿಲ್ಲ. ನಮ್ಮ ಏಕಲವ್ಯನ ಏನು ಕೇಳ್ತಾರೆ ಇವತ್ತು, ಅವನೊಂಥರ ಇವತ್ತು ಫುಲ್ಲು ಆ್ಯಕ್ಟಿವ್ ಆಗಿದ್ದ. ಅವನು ಎಲ್ಲರಿಗೂ ಸೊಂಡ್ಲೆತ್ತಿ ಎಲ್ಲ ಹೀರೋ ಥರ ಇದು ಕೊಡ್ತಾ ಇದ್ದ. ಆಮೇಲೆ ಎಲ್ಲರ ಮೇಲೂ ನೀರು ಹಾಕ್ತಿದ್ದ ಏಕಲವ್ಯ. ಫುಲ್ಲು ಖುಷಿಯಾಗಿದ್ದ ಏಕಲವ್ಯ. ನನಗಂತೂ ತುಂಬಾ ಖುಷಿ ಪಟ್ಟೆ, ಮನ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಕ್ತು, ಹೇಳಕ್ಕೆ ಸಾಧ್ಯ ಇಲ್ಲ. ಫುಲ್ ಖುಷಿ ಸಿಕ್ತು, ಜೊತೆಗೆ ಜಾಲಿ ಜಾಲಿ.
ಶ್ರೀಕಂಠ ಅಲ್ಲ ಅಜಿತ ಬಾ.
అప్పుడే వచ్చినట్టు ఫోటోలు.
ಸುಮಾರು ಅಲ್ಲಿಂದ ಹತ್ತು ಗಂಟೆಗೆಲ್ಲ ಬನ್ನಿ ಮಂಟಪದಿಂದ ಆನೆಗಳು ಅರಮನೆಗೆ ಹೊರಟ್ವು. ಅಲ್ಲಿಂದ ನಾನು ಕೂಡ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ನಾನು ಕೂಡ ದೇವಸ್ಥಾನಕ್ಕೆ ದೇವಿ ದರ್ಶನ ಮಾಡೋಣ ಅಂತೇಳಿ ತಾಯಿ ಚಾಮುಂಡೇಶ್ವರಿನ ಇಲ್ಲಿಂದ ನಾನು ಬ್ರದರ್ ಇಬ್ಬರು ಹೊರಟ್ವಿ. ಶುಕ್ರವಾರ ಆದ್ರಿಂದ ತುಂಬಾನೇ ಸಾಕಷ್ಟು ರಶ್ ಇದ್ರು. ಬಟ್ ನಮಗೆ
ಚಾಮುಂಡೇಶ್ವರಿ ಬೆಟ್ಟಕ್ಕೆ ಆನೆಗಳನ್ನೆಲ್ಲ ನೋಡಿ ಹಂಗೆ ಬರ್ತಾ ಚಾಮುಂಡೇಶ್ವರಿ ಬೆಟ್ಟಕ್ಕೆ ತಲುಪಿದ್ವಿ. ಸಾಕಷ್ಟು ಜನ ರಶ್ ಇದ್ದಾರೆ ಫ್ರೆಂಡ್ಸ್ ಎಲ್ಲ, ಸಾಕಷ್ಟು ಜನ ರಶ್ ಇದ್ದಾರೆ. ದೇವಿ ದರ್ಶನ ಆಯಿತು, ಚಾಮುಂಡೇಶ್ವರಿ ಕೃಪೆ ಸಿಕ್ಕಿದೆ, ಒಳ್ಳೆ ದರ್ಶನ ಆಯಿತು, ಸೂಪರ್ ಆಗಿತ್ತು.
ಸೂಪರ್ ತುಂಬ ಕಾಯ್ದು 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 ಕೊನೆಗೆ ದರ್ಶನ ಆಯಿತು ಫ್ರೆಂಡ್.
ಗರ್ಭಗುಡಿ ಮುಂದೆನೆ ಒಳಗಡೆನೆ ಸಿಕ್ತು ನಮ್ಗೆ ಅವಕಾಶ, ಮುಂದೆನೆ ಒಳಗಡೆ ಬಿಟ್ಟರು. ಚೆನ್ನಾಗಿ ದರ್ಶನ ಆಯಿತು. ಹತ್ತು ನಿಮಿಷ ಕುತ್ಕೊಂಡಿದೆ ದೇವಿ ದರ್ಶನ ಮಾಡೋದಕ್ಕೆ. ಚೆನ್ನಾಗಿ ದರ್ಶನ ಆಯಿತು. ತಾಯಿ ಚಾಮುಂಡೇಶ್ವರಿ ಕೃಪೆ ಚೆನ್ನಾಗಿ ಸಿಕ್ಕಿದೆ ನಮಗೆ. ಇಲ್ಲ, ನಾನು ನೀವು ಬನ್ನಿ, ಮತ್ತೆ ಭಯ ಬೀಳ್ತೀರಾ? ನಿಮ್ಮಲ್ಲಿ ಹಿಡಿಯಲ್ಲ.
ಹಿಟ್ಟಿನ ಕೋಲು ಸರ್, ಹಿಟ್ಟಿನ ಕೋಲು ಎರಡಲ್ಲ ಸರ್, ಇದೇ ಥರ ಇನ್ನೊಂದು ಕೊಡಿ. ಹ್ಞೂ
ಫಿಫ್ಟಿ Three fifty.
ಫಿಫ್ಟಿ ಫಿಫ್ಟಿನಾ? Three fifty. Thank you. Google Pay ಇದೆಯಲ್ಲ?
ಹಾಂ, ಗೂಗಲ್.
ಚಾಮುಂಡಿ ಬೆಟ್ಟದಲ್ಲಿ ಪರ್ಚೇಸ್ ಮಾಡಿದ್ದು ಹಿಟ್ಟಿನ ಕೋಲು. ಇಲ್ಲಿ ನೀವು ಬಂದರೂ ತೊಗೋಬೋದು, ಹಿಟ್ಟಿನ ಕೋಲು ಎಲ್ಲನೂ ತೊಗೋಬೋದು. ಅದು ಬೇಡ ಅಣ್ಣ, ನಂಗೆ ಕೊಡಂಗಿದ್ರೆ ಕೊಡಲೇ ಬೇಡ. ಐಸ್ ಕ್ರೀಮ್ ಏನು ಬೇಡ. ಫ್ರೆಂಡ್ಸ್ ಹಾಯ್, ಆನೆ ನೋಡಾಯಿತು, ದೇವಿ ದರ್ಶನ ಆಯಿತು, ಖುಷಿ ಆಯಿತು. ಖುಷಿಗೀಗ ನಾ ಇಬ್ಬರು ಹೋಗ್ತದೀವಿ ಊಟಕ್ಕೆ. ನೋಡ್ತಾ ಇದೀವಿ, ವೆಜ್ಗೆ ಹೋಗೋಣ ನಾನ್ ವೆಜ್ಗೆ ಹೋಗೋಣ ಅಂತ. ಯಾವ ಹೋಟ್ಲಿಗೆ ಹೋಗ್ತೀನಿ ಅಂತ ನೋಡ್ತೀನಿ. ಇಲ್ಲಿ ಯಾವುದು ಚೆನ್ನಾಗಿದೆ ಅಂತ ಕೇಳ್ತೀನಿ ನನ್ನ ಫ್ರೆಂಡ್ಸ್ಗೆ ಯಾರಿಗಾನ. Let's come friends, ನೀವು ನಮ್ಮ ಜೊತೆಗೆ ಬನ್ನಿ, ಲಂಚ್ ಮಾಡೋಣ ಎಲ್ಲರೂ. ತುಂಬಾ ರಶ್ ಇತ್ತು ದೇವಸ್ಥಾನದಲ್ಲಿ. ನಾವು ಒಂದು ಸ್ವಲ್ಪ ಒನ್ ಅವರಷ್ಟು ವೆಯ್ಟ್ ಮಾಡಿದ್ವಿ. ದೇವ್ರ ಮುಂದೆ ಬಿಟ್ಟರು. ತುಂಬ ಚೆನ್ನಾಗಿ ತಾಯಿ ದರ್ಶನ ಆಯಿತು, ಖುಷಿ ಆಯಿತು ಆ ದೇವಿನ ನೋಡಿದ ತಕ್ಷಣ. ನನ್ನ ದೇವಿ ಆರಾಧಕಳು ತಾಯಿ ಚಾಮುಂಡೇಶ್ವರಿ. ನಿಮ್ಮ ಎಲ್ಲರಿಗೂ, ನಮ್ಮ ಕರ್ನಾಟಕ ಜನತೆಗೂ ಕೂಡ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸ್ತೀನಿ ತಾಯಿ ಚಾಮುಂಡೇಶ್ವರಿನ.